ಇಂತೂ ನಮ್ಮ ಹೀರೋನ ಸಮಾಧಾನ ಮಾಡಿ ರೆಡಿ ಮಾಡಿದ್ದೀನಿ. ಬನ್ನಿ ಮುಂದೆ ನೋಡೋಣ, ಬರ್ಡ್ಸ್ನ ಹುಡ್ಕೊಂಡು ಹೋಗೋಣ.
ಇದು ದಸರಾ ರಜದ ಒಂದು ದಿನದ ಪ್ರವಾಸದ ಒಂದು ವ್ಲಾಗ್ ಆಗಿರುತ್ತೆ. ಸೊ ಮತ್ತೆ ತಡ ಯಾಕೆ, ನೋಡೋಣ ಬನ್ನಿ ಆ ವ್ಲಾಗಲ್ಲಿ ಎಲ್ಲಿ ಹೋಗಿದ್ದೀವಿ ಏನು ಅಂತ ನೋಡೋಣ. So welcome back to my YouTube channel Hemajagdishvlogs. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ನೋಡ್ತಾ ಇರೋ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ನಮಗೆ ನಮ್ಮ ಲೈಫಲ್ಲಿ ಇದೊಂಥರ ಹೊಸ ಅನುಭವನೇ. ಯಾಕಂದರೆ ಪ್ರತಿ ವರ್ಷ ಕ್ಯಾಶುವಲಾಗಿ ಪೂಜೆ ಮಾಡೋದೆಲ್ಲ ಮಾಡ್ತಾಯಿದ್ವಿ, ಗಾಡಿ ಪೂಜೆ ಎಲ್ಲ. ಬಟ್ ಹೊಸ ಜಾಗ, ಹೊಸ ಪ್ರಪಂಚ, ಇವಾಗ ಹೊಸ ಜೀವನ. ಹಾಗೆ ಹೊಸಬ್ರು ಕೂಡ ಒಬ್ಬರು ಎಂಟ್ರಿ ಆಗಿದ್ದಾರೆ ಇಲ್ಲಿ, ಅಂದರೆ ನಾನು ಓಡಿಸೋ ಗಾಡಿ. ಹಾಗಾಗಿ ಒಂಥರ ಹೊಸ ಎಲ್ಲ ಈ ವರ್ಷದಿಂದ ನಮ್ಮ ಜೀವನದಲ್ಲೆಲ್ಲ ಒಂಥರ ಹೊಸದೇ ನಡೀತಾ ಇದೆ.
ಸೊ ಇವಾಗ ನಾವು ಹೋಗ್ತಿದೀವಿ ಕಾರಲ್ಲಿ.
ಪೂಜೆ ಎಲ್ಲ ಮುಗ್ದಿದೆ, ಈಗ ಮುಂದೆ ಪಯಣ ಎಲ್ಲಿ ಅಂತ ನೋಡೋಣ. ವಿಡಿಯೋನ ಕೊನೆಯವರೆಗೂ ವಾಚ್ ಮಾಡಿ, ಎಲ್ಲಿಗೆ ಏನದು ಗೊತ್ತಾಗುತ್ತೆ ಮುಂದೆ, ನೀವೇ ನೋಡಿ. ಟಿಫನ್ ಆಗಿರಲಿಲ್ಲ, ಸೊ ಟಿಫನ್ ಮುಗಿಸ್ಕೊಂಡು ಹೊರಡೋಣ ಅಂದ್ಬಿಟ್ಟು ಟಿಫನ್ ಮಾಡೋಕ್ಕೆ ಬಂದಿದ್ವಿ. ಹಾಗೆ ಪ್ಲ್ಯಾನಿಂಗ್ ಏನು ಇರಲಿಲ್ಲ, ಸಡನ್ನಾಗಿ ಹೊರಟಿದ್ದು. ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋ ಪ್ಲ್ಯಾನಿಂಗ್ ಇತ್ತು, ಬಟ್ ಅದು ಕ್ಯಾನ್ಸಲ್ ಆಗಿ ಲಾಸ್ಟಿಗೆ ಹೋಗೋಣ ಅದೊಂದು ಪ್ಲೇಸಿಗೆ ಅಂದ್ಕೊಂಡ್ವಿ. Because ನಾನು ಚಿಕ್ಕವಳಿದ್ದಾಗ ಹೋಗಿದ್ದು, ಬಾಲ್ಯದಲ್ಲಿ ಹೋಗಿದ್ದದು. ಹಾಗಾಗಿ ಇವಾಗ ನೋಡೋಣ ಅಂತ ತುಂಬ ಎಕ್ಸೈಟ್ಮೆಂಟಲ್ಲಿ ಹೋದ್ವಿ. <laughs> ಅದು ಹೋದ್ಮೇಲೆ ಗೊತ್ತಾಗುತ್ತೆ ನಿಮ್ಗೆ ಹೇಗಿದೆ ಅಂದ್ಬಿಟ್ಟು, ನೀವು ನೋಡಿ. ಅದು
ಫುಲ್ಲು ಜಾಲಿ ಜಾಲಿಯಾಗಿ ಹೋದ್ವಿ, ಅಲ್ಲಂತೂ ಫುಲ್ ಖಾಲಿ ಖಾಲಿಯಾಗಿ ಬಂದ್ವಿ.
ಬಟ್ ಅವತ್ತೊಂದು ದಿನ ಈ ನೀಲಿ ತಿಳಿ ನೀಲಿ ಆಕಾಶನ ನೋಡೋಕೆ ತುಂಬ ಖುಷಿ ಆಗ್ತಾಯಿತ್ತು. ಯಾಕಂದರೆ ಆ ಒಂದು ಆಕಾಶಕ್ಕೇನೆ ಮಂಜಿನ ಒಂದು ಏನೇ ಹೇಳ್ತಾರಲ್ಲ, ಅದನ್ನು ಹಾಗೆ ಅದ್ದಿರೋ ಥರ ಇತ್ತು ಮೋಡ. ನೀವು ನೋಡ್ತಾ ಇದ್ದೀರಲ್ವ, ಸೊ ಹಾಗಾಗಿ ನಾನು ಈ ವಿಡಿಯೋದಲ್ಲಿ ತುಂಬ ಅದನ್ನೇ ಇಂಪಾರ್ಟೆನ್ಸ್ ಕೊಟ್ಟಿದ್ದೆ. ಯಾಕಂದರೆ ದಿನ ಈ ರೀತಿ ಇರಲ್ಲ, ಒಂದು ಪರಿಸರ ಆಗಲಿ ವಾತಾವರಣ ಆಗಲಿ ಈ ರೀತಿ ಇರಲ್ಲ. ಹಾಗಾಗಿ ಸೊ ಬನ್ನಿ, ಎಂಟ್ರಿ ಕೊಡ್ತಾ ಇದೀವಿ, ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ನೋಡಿ. ತುಂಬ ಚೆನ್ನಾಗಿದೆ ನೋಡಿ ಪರಿಸರ, ಎಷ್ಟು ಚೆನ್ನಾಗಿದೆ ಅಂದರೆ ಏನೇ ಆಗಲಿ ಮಂಡ್ಯ, srirangapatna, ಮದ್ದೂರು ಈ ಸೈಡೆಲ್ಲ ಫಲವತ್ತಾದ ಭೂಮಿ, ಬೆಳೆ ಇದೆಲ್ಲ ನೋಡಬೇಕಂದ್ರೆ ಎರಡು ಕಣ್ಣು ಸಾಲದು.
ಉಳಿತ.
ನೀರು ಎನಿ ಟೈಮ್ ನೀರು ಹರಿಯುತ್ತೆ, ಕಾ ಕಾಲುವೆ ಎಲ್ಲ. ಸೊ ಬನ್ನಿ ಹಾಗಾದ್ರೆ ಬಂದ್ವಿ, ರೀಚ್ ಆಗ್ತಾ ಇದ್ದೀವಿ. ಎಷ್ಟು ಎಕ್ಸೈಟ್ಮೆಂಟ್ ಎಕ್ಸೈಟ್ಮೆಂಟ್ ಇತ್ತು ಅಂದರೆ ಅಷ್ಟು ಆಗೋಯ್ತು. ಆಮೇಲೆ
Finally we came to Ranganathittu.
So ಒಳಗೆ ಪ್ರವೇಶದ ಟಿಕೆಟ್ ತಗೊಳ್ಬೇಕಾಗಿತ್ತು, ಹಾಗಾಗಿ ನಮ್ಮ ಪತಿ ದೇವರು ಹೋಗಿದ್ರು ಟಿಕೆಟ್ ತಗೊಬರೋಕ್ಕೆ. ಸೊ ನಾವು ಎಲ್ಲ ನೋಡೋಣ ಅಂದ್ಬಿಟ್ಟು ಒಳಗೆ ಎಂಟ್ರಿ ಆದ್ವಿ. ಹೋಗ್ತಾ ಇದ್ದಂಗೆ ಇದೊಂದು ಪಾಂಡ್ ಥರ ಸಿಗುತ್ತೆ. ಅಂದರೆ ಪರಿಸರ ಚೆನ್ನಾಗಿದೆ, ನೇಚರ್ ವಂಡರ್ಫುಲ್ ಆಗಿದೆ, ಒಳ್ಳೆ ಪೀಸ್ಫುಲ್ ಕಾಮ್ ಆಗಿದೆ. ಸೊ ವ್ಯೂ ಪಾಯಿಂಟ್ ಕೂಡ ತುಂಬ ಚೆನ್ನಾಗಿದೆ. ಬಟ್ ಏನು ಅಂದರೆ ಪಕ್ಷಿಗಳು ಕಮ್ಮಿ ಇದೆ. ಸೊ ಆವಾಗೆಲ್ಲ ತುಂಬ ಚೆನ್ನಾಗಿ ಹೊರದೇಶದಿಂದ, ಹೊರ ರಾಜ್ಯ, ಹೊರ ಪ್ರಪಂಚದಿಂದ ಪಕ್ಷಿಗಳೆಲ್ಲ ಬಂದು ಮುಸ್ಸಂಜೆ ಹೊತ್ತಲ್ಲಿ ಮರದಲ್ಲಿ ಕೂತ್ಕೊತಾ ಇತ್ತು ಅನ್ನೋ ಒಂದು ಪ್ರತೀತಿ ಇತ್ತು. ಸೊ ಇವಾಗಲೂ ಇದೆ. ಸೊ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ ತುಂಬ ಲಾಂಗ್ ಡಿಸ್ಟೆನ್ಸಿಂದ. ಹಾಗಾಗಿ ಜಾಸ್ತಿ ಪಕ್ಷಿಗಳಿಲ್ಲ. ನೀರಲ್ಲಿ ಮೊಸಳೆಗಳಿದ್ದಾವೆ, ನೀವು ನೋಡ್ಬೋದು ಮೊಸಳೆಗಳ್ನ. ತೋರಿಸ್ತೀನಿ ಝೂಮ್ ಹಾಕಿ, ಸ್ವಲ್ಪ ವೆಯ್ಟ್ ಮಾಡಿ ನೋಡ್ಬೋದು. ಮೂರು ಮೊಸಳೆ ಇರುತ್ತೆ. ಸೊ ನೀವು ನೋಡ್ಬೋದು.
ಬರ್ಡ್ ಸ್ಯಾಂಕ್ಚುರಿ ಬಂದ್ವಿ, ಬಟ್ ಒಂದು ಬರ್ಡು ಕಾಣ್ತಾ ಇಲ್ಲ, ಬೋರ್ಡ್ಗಳು ಮಾತ್ರ ಕಾಣ್ತಾ ಇದೆ. ಬಟ್ ಏನಂದರೆ ವೆದರ್ ಚೆನ್ನಾಗಿದೆ, ನೀರು ನೋಡ್ಬೋದು ಸುತ್ತಲೂ. ತೋರಿಸ್ತೀನಿ ನೋಡಿ, ನೋಡ್ತಾ ಇದ್ದೀರಾ ಈ boating ಇಗೆ ಇಲ್ಲಿ ಅಷ್ಟೇ, ಬರ್ಡ್ಸ್ ಏನು ಜಾಸ್ತಿ ಇಲ್ಲ. ನಾನು ಎಕ್ಸೈಟ್ಮೆಂಟಿಂದ ಬಂದ್ವಿ, ಬಟ್ ನೋಡಿದ್ರೆ ಒಂದು ಪಕ್ಷಿನೂ ಕಾಣಲಿಲ್ಲ. ಸುತ್ತಲೂ ನೋಡಿದ್ರು ಪಕ್ಷಿಗಳಿಲ್ಲ, ಬರೀ ಬ ಮರ ಗಿಡಗಳು, ನೀರು, boating ಉ ಅಷ್ಟೇ. ನೋಡಿ, ಇದು boating ಪಾಯಿಂಟು. ಹಾಂ, ಇಲ್ಲಿ ಕರ್ಕೊಂಡು ಹೋಗ್ತಾರೆ. ಕ್ಯೂ ನಿಂತಿದ್ದಾರೆ ಎಲ್ಲ boating ಪಾಯಿಂಟ್. ವಾತಾವರಣ ಮಾತ್ರ ಸೂಪರ್ ಆಗಿದೆ ನೋಡಿ. ಇಷ್ಟೇ ರಂಗನತಿಟ್ಟು.
ನೋಡಿ ಫ್ರೆಂಡ್ಸ್, ಆರಾಮಾಗಿ ಫಿಶ್ ಫಿಶ್ ತಿನ್ಬೋದು, ಹಂಗಿದೆ ನೀರ್ ಜಾಗ. ಬೇರೆ ಕಡೆ ಎಲ್ಲ ಸುಳಿ ಅದು ಇರ್ತವೆ ನೋಡಿ. ಇಲ್ಲಿಂದಾನೆ
ಜಂಪ್ ಮಾಡ್ಬಿಡ್ಬೋದಲ್ವಾ?
ಹಿಂಗ್ ಎತ್ತಬೋದು ಅಷ್ಟೇ ಫ್ರೆಂಡ್ಸ್.
ವಾವ್, ಏನದು ಮಗನೇ? ಗ್ಲಾಸ್ ಬ್ರಿಡ್ಜಾ? ಬಟ್ ಕೆಳಗೆಲ್ಲ ಫುಲ್ ಸಪೋರ್ಟ್ ಕೊಟ್ಟಿದ್ದಾರೆ, ಮೇಲ್ ಮಾತ್ರ ಗ್ಲಾಸ್ ಹಾಕಿದ್ದಾರೆ. ಓಡಾಡೋದು ಮಾತ್ರ ತುಂಬ ಇದೆ, ಬಟ್ ಬರ್ಡ್ಸ್ ಮಾತ್ರ ಎಲ್ಲೂ ಇಲ್ಲ. ಇಲ್ಲಿ ಮಾತ್ರ ಒಳ್ಳೆ ಐಲ್ಯಾಂಡ್ ಹಂಗೆ ಮಧ್ಯದಲ್ಲಿ ದ್ವೀಪ ಥರ ಇದೆ, ಮರದ ಹತ್ರ ಎಲ್ಲ ಬಂದು ಸ್ಟೋರೇಜ್ ಆಗುತ್ತೆ ಅಲ್ಲಿ ಬರ್ಡ್ಸ್ ಅಷ್ಟೇ.
ಯೂಟ್ಯೂಬಲ್ಲಿ ನೋಡ್ತೀನಿ, ಈ ಗ್ಲಾಸ್ ಮೇಲೆ ನಡಿಯಕ್ಕೆ ಹುಡುಗಿರು ಹೆಂಗ್ ಎದ್ರುಕತ್ತಾರಂದ್ರೆ ಎದ್ದು ಬಿದ್ದು ಫುಲ್ಲು ಬಿದ್ದೆ ಹೋಯ್ತದ ಫ್ರೆಂಡ್ಸ್.
ಹ್ಞೂ ಹ್ಞೂ
ಅದೇ ನಮ್ ದೇಶದಲ್ಲ, ಅದು ಚೈನಾದಲ್ಲಿ, ಚೈನಾ.
ಹ್ಞೂ ನೋಡ್ತಾ ಇದ್ದೀರಾ, ಆ ಕಾಗೆ ಪಕ್ಷಿ ಹೋಗ್ತಾ ಇದೆಯಲ್ಲ, ಸೊ ಅಲ್ಲಿ ಕ್ರೋಕೊಡೈಲ್ ಕಾಣ್ತಾ ಇದೆ, ನೋಡ್ಬೋದು ನೀವು ಹೆಂಗಿದೆ ನೋಡಿ ಕ್ರೋಕೊಡೈಲ್. ವಾ, ದೊಡ್ಡ ಕ್ರೋಕೊಡೈಲ್ ಆಕ್ಚುಲಿ ಅದು.
ನೋಡ್ತಾ ಇದ್ದೀರಾ, ಹೋಗ್ತಾ ಇದೆ. ನಾನು ಕ್ರೋಕೊಡೈಲ್ ನೋಡ್ತಾ ಇದ್ದೀನಿ, ಮೊಸಳೆ ಎಷ್ಟು ದೊಡ್ಡದಾಗಿದೆ ಮೀನುಗಳು ನೋಡಿ. ಹಾಗೆ ಇನ್ನೊಂದು ಮೊಸಳೆ ತೋರಿಸ್ತೀನಿ ನೋಡಿ. ನೋಡ್ಬೋದು, ನೋಡಿದ್ರ ಝೂಮ್ ಮಾಡಿ ಇಲ್ಲಿ ಹಿಡಿತಾ ಇದ್ದೀನಿ, ನಿಧಾನಕ್ಕೆ ಹೋಗ್ತಾ ಇದೆ. ಬ್ಲ್ಯಾಕ್ ಕಲರ್ ಕಾಣ್ತಾ ಇದೆಯಲ್ಲ, ಎಷ್ಟು ದೊಡ್ಡದಂದ್ರೆ ಆ್ಯಕ್ಚುಲಿ ತುಂಬ ದೊಡ್ಡ ಮೊಸಳೆ. ಝೂಮ್ ಮಾಡಿರೋದಕ್ಕೆ ಹಂಗೆ ಕಾಣ್ತಾ ಇದೆ ನೋಡಿ. ಇವಾಗ ಗೊತ್ತಾಗುತ್ತಾ? ಅಲ್ಲಿ ಅಲ್ಲೊಂದಿದೆ, ಝೂಮ್ ಮಾಡಿದಾಗ ನೆರಳಿರೋದ್ರಿಂದ ಕಾಣಲ್ಲ. ಹಾಗಾಗಿ ಇಲ್ಲಿ ನೀವು ಕ್ಲಿಯರಾಗಿ ನೋಡ್ಬೋದು. ಹೋಗ್ತಾ ಇದೆ ಆನ್ the way.
ಉಯ್, ನೋಡು.
ಎರಡಿದೆ,
ಏಯ್, ಮಂಗಿದೆ ಒಂದಲ್ಲಿ.
ಮಲಗಿರೋದಲ್ಲ ಮಗನೇ, ಹೋಗ್ತಾ ಇದೆ. ನಿಮ್ಗೆ ಇಲ್ಲೊಂದು ತೋರಿಸ್ತೀನಿ ನೋಡಿ, ಗುಹೆ ಥರ ಇದೆ ಆ್ಯಕ್ಚುಲಿ, ನಿಮ್ಗೆ ಕ್ಲಿಯರಾಗಿ ಕಾಣುತ್ತೆ ಮಲಗಿರೋದು.
ಹೌದು ಹೌದು, ಆ ಪಿನ್ನು ನೋಡ್ಬೋದು, ಅಲ್ಲಿ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್.
ಹಾಂ, ಮಲಗಿರೋದು ನೀವು ಆರಾಮಾಗಿ ಕಾಣುತ್ತೆ, ಕ್ರೊಕೊಡೈಲ್ ಮಲಗಿರೋದು.
ಅಂದ್ರೆ ಪಾಪ ಅದಕ್ಕೆ ಬೆಡ್ಡೇ ಇಲ್ಲ ನೋಡಿ.
ನೀವು ಕೊಟ್
ತುಂಬಾ ಇದೆ.
ನಾ ಕಂಡಂಗೆ ಮೂರು ಮೊಸಳೆ ನೋಡಿದೆ ನಾನು ಇವಾಗ. ಒಂದು ಹೋಗ್ತಾ ಇದೆ ನೋಡಿ ಇನ್ನ ಅಲ್ಲಿ, ಅಲ್ಲೊಂದು ಅಲ್ಲೊಂದು ಮತ್ತೆ ಅಲ್ಲೊಂದು ಇದ್ರ ಮೇಲೆ ಮಲಗಿದೆ. ಅಮ್ಮ ಬೆಡ್ ಬೆಡ್ ಕೊಡ್ಸ್ಬೇಕಂದ್ರಲ್ಲ, ಕೊಡ್ಸಮ್ಮ.
ಆಮೇಲೆ ನಾನೇ ಬೆಡ್ ಮೇಲೆ ಮಲ್ಕೊಂಡ್ರೆ, ಬೆಡ್ ಮೇಲೆಲ್ಲ ನೆಲದ ಮೇಲೆ
ಇವಾಗ boating ಹೋಗ್ತಾ ಇದೆಯಲ್ಲ, ಪಕ್ಕಕ್ಕೆ ಹೋಗಲ್ವಾ ಮೊಸಳೆ?
ಹೋಗುತ್ತೆ.
ಏನಾಗಲ್ವಾ? ಮನುಷ್ಯನ್ ಬಿಡುತ್ತಾ?
ಅದಕ್ಕೆ ತಾನೇ ಸೇಫ್ಟಿ ಆಗಿ ಕಂಬಿಗಳು ಹಾಕಿರೋದಲ್ಲಿ.
ಹ್ಮ್ ಹ್ಮ್ ಅಲ್ಲಿ ಇದಾಕಿದೆ ನೋಡಿ, ನೆಟ್ ನೆಟ್ ತರ. ಇದು ಜಾಸ್ತಿ ಎಗ್ರಲ್ವಲ್ಲ ಮಮ್ಮಿ? ನೋಡಿ ಬೋಟು ಇಲ್ಲಿ ನೋಡಿ, ಇಲ್ಲಿ ಬೋಟ್ ನಿಲ್ಸಿದ್ದಾರೆ ಸರೌಂಡಿಂಗ್ ನೋಡಿ, ಫುಲ್ ನೆಟ್ ಶೇಪ್ ತರ ಇದೆ.
ಹ್ಮ್ ಎಷ್ಟು ಮೀನುಗಳಿದೆ ನೋಡಿ. ಈ ಮೀನು ನೋಡ್ತಾರೆ ಶೃಂಗೇರಿ ಜ್ಞಾಪಕ ಬರುತ್ತೆ ಅಲ್ಲ?
ಹ್ಮ್ ನಮ್ಮ
ಸೂಪರ್ ಅಲ್ಲ ನಮ್ಮ ಹೀರೋ? ಹೆಂಗೋ ಹಿಂಗೆ ಹೆಂಗೋ ಸಮಾಧಾನ ಮಾಡಿ ಕರ್ಕೊಂಡ್ ಬಂದಿದ್ದೀನಿ ನೋಡೋಕೆ. ಇದ್ರೆ ನೆಮ್ಮದಿಯಾಗಿರ್ಬೇಕಂತ ಈ ಥರ ಇರ್ಬೇಕು. ಯಾರು ಇದು ಇಲ್ದೆ ಆರಾಮಾಗಿ ಮಲಗಿದಾರೆ ನೋಡಿ, ತಣ್ಣ ಗಾಳಿ ವಾತಾವರಣಕ್ಕೆ. ಯಾಕೋ ಮಗನೇ ಪಾಪ, ಬರ್ಡ್ಸ್ ಹಚ್ಬೇಡಿ, ಬರ್ಡ್ಸ್ ಸಿಕ್ಲಿಲ್ಲ, boating ಕರ್ಕೊಂಡು ಹೋಗಲ್ಲ ಅಂತ ಫುಲ್ಲು ಬೇಜಾರಲ್ಲಿದ್ದಾನೆ. ಬಾ ಹೋಗ್ಲಿ. ಹಾಗಾಗಿ ಬ್ರಿಡ್ಜ್ ನೋಡುವ ಕೆಳಗೆ.
ಒಂಥರ ಯಾರು ಮಾಡಲ್ಲ ನಂತರ ಕಟುರಿ ಕಟುರಿ ಅಲ್ಲಮ್ಮ.
ಹ್ಮ್ ನೀರು ನೋಡ್ತೀರಾ, ನೀರಲ್ಲಿ ಇಳ್ದು ಆಟ ಆಡೋಣ ಅನ್ಸುತ್ತೆ, ಬಟ್ ನೋ ಪರ್ಮಿಷನ್. ಫೈನಲಿ ಒಂದೊಂದು ಐಸ್ ಕ್ರೀಮ್ ತಿನ್ಕೊಂಡು ಎಂಡ್ ಮಾಡೋಣ ಅಂದ್ಕೊಂಡು ಎಕ್ಸಿಸ್ಟ್ ಕಡೆ ಹೋಗ್ತಾ ಇದೀವಿ. Because ಪಿಂಕಿನೂ ಇದ್ದಾಳೆ, ಸಾರಿ ಲಕ್ಕಿ ಇದ್ದಾಳೆ. ಕಾರಲ್ಲೇ ಬಿಟ್ಟು ಬಂದಿದ್ದೀವಿ ಲಕ್ಕಿನ, ಹಾಗಾಗಿ ಹೊರಡ್ತಾ ಇದೀವಿ. ಹೋಗ್ತಾ ಎಲ್ಲರೂ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಆಟ ಆಡೋದು ಏನಾದರೂ ನೀರಿಂದಿದ್ರೆ ಎಲ್ಲರೂ ಆಟ ಆಡ್ಕೊಂಡು ಹೋಗೋಣ ಅಂತ.
ತುಂಬಾ ಮಿಸ್ ಮಾಡ್ಕೊಂತಿದೀವಿ ನಾವೆಲ್ಲ.
ಕಮಾನ್ ಕಮ್ ತನ್ ಡಸ್ಟ್ಬಿನ್ ಅದು ಬೈಕ್ ಇಲ್ಲಿ ಬಾ, ಈ ಕಡೆ ಎಕ್ಸಿಸ್ಟ್ ಇರೋದು. ವಾವ್, ಸೂಪರ್ ಆಗಿದೆ. ಕೊನೆಗೂ ಮುಗಿಸ್ಕೊಂಡು ಈ ಪಾರ್ಕಿಂಗಿಗೆ ಬಂದ್ವಿ. ಎಲ್ಲಿದ್ದಾಳೆ ಲಕ್ಕಿಮಾ? ನೋಡಿ ನಮ್ಮ ಲಕ್ಕಿಮಾನ ಇಲ್ಲೇ ಬಿಟ್ಟೋಗಿದ್ವಿ, not allowed ಅಂತ ಇತ್ತು ಪೆಟ್ಸು, ಹಾಗಾಗಿ.
ನೋಡೋದಲ್ವ ಸ್ನೇಹಿತರೆ, ಹಾಗಾಗಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you for watching.